ಯಾವರವಣ? ಕುರುವಲ್ಲವಾ? ಹಾಂ. ಎಷ್ಟೆಲ್ಲ ಇದ್ದಾವೆ
ಆರಲ್ಲ.
ವ್ಯಾಪಾರ?
ಒಂದು ಹತ್ತು ಹೇಳ್ತಾ ಇದ್ದೀನಿ.
ಒಂದು ಹತ್ತು. ಹಾಂ ಹಾಂ. ಎಷ್ಟು ಹೊಡಿತಾ ಇದ್ದೀರಾ? ನಿಮ್ಮದೇನಾ?
ಇಲ್ಲ ಅಣ್ಣ, ನಮ್ಮದೊಂದು ಅಲ್ಲಿ ಇರುತ್ತೆ.
ಹಾಂ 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 ಹಾಂ.
ಏ ಫ್ಯಾಕ್ಟ್ರಿನೇ ಎಳಿತಾವ, ಫ್ಯಾಕ್ಟ್ರಿನೇ ಎಳಿತಾವ. ಆ ನಮ್ಮ ಅಪ್ಪಗಳು ಹಂಗದ, ಬರೀ ಹಿಂಗೆ ಮಿಸಿದ್ರೆ ಸಾಕು ಇರೋದು ಬರಕ್ಕಲ್ಲ.
ಹಾಂ, Indian Cow ಅಂತ.
ಸರ್, ಇದೊಂದು ಒಂಟಿ ಹೊಡೀರಿ ಇದು.
ಒಂಟಿದಾ?
ಹ್ಞೂ,
ಹಾಂ.
ಸರಿ ಸರಿ ಸರ್.
ಅಣ್ಣ, ನಿಮ್ಮ ಹೆಸರು ಹೇಳಿ ಅಣ್ಣ?
ರಮೇಶ್.
ರಮೇಶ್ ಅವರೇ, ಊರು?
ಹೂನಳ್ಳಿ ಸರ್.
ಹೂನಳ್ಳಿಯವರಾ? ಹಾಂ. ಇದಕ್ಕೆ ಜೋಡಿ ಹುಡುಕ್ತಾ ಇದ್ದೀರಾ ಅಂತ ಗೊತ್ತಾಯಿತು.
ಹಾಂ, ಇದಕ್ಕೆ ಜೋಡಿ ಹುಡ್ತಾ ಇದೀವಿ, ಸಿಗ್ತಾ ಇಲ್ಲ ಸರ್.
ಸಿಗ್ತಾ ಇಲ್ಲ. ಇನ್ನೂ ಅಲ್ಲಿ ಹಾಕಿದಾರಾ?
ಇನ್ನೂ ಅಲ್ಲಾಗಲ್ಲ ಸರ್, ಇನ್ನೂ ವರ್ಷ ಅದು.
ಇನ್ನೂ ವರ್ಷ ಬೇಕಾ? ಓ, ಇನ್ನೂ ವರ್ಷಕ್ಕೆ ಇನ್ನೂ ದೊಡ್ಡದಾಗ್ಬಿಡುತ್ತೆ.
ಹೌದು ಸರ್.
ಇದಕ್ಕೆ ಸಿಗೋದು ಕಷ್ಟನೇ.
ಇಲ್ಲಿ ನಾವು ಇದಕ್ಕೆ ಐವತ್ತು ಸಾವಿರ ಕೊಟ್ಟು ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತೀವಿ, ಹೋರಿ ಹುಡ್ಕೊಂಡ್ರೂ ಆಗಿಲ್ಲ ಸರ್ ಇದು.
ಆಗಿಲ್ಲ, ಸಿಗಲ್ಲ ಬಿಡಿ ಇಷ್ಟು. ಇದಕ್ಕೆ ಒಳ್ಳೆ ಬೆಳವಣಿಗೆ ಇದೆ ಇದು. ನಿಮ್ಮ ಮೊಬೈಲ್ ನಂಬರ್ ಹೆಸರು ಹೇಳಣ್ಣ.
Mobile number eight two nine six double eight one zero double six.
ಹಾಂ, ನೋಡಿ, ಈ ಸೈಜ್ ಯಾರಾದರೂ ಹಳ್ಳಿಕಾರ ಇದ್ದರೆ ನಿಮಗೆ ಕರೆ ಮಾಡ್ತಾರೆ.
ಸರಿ ಸರ್.
ನೋಡೋಣ.
ನಿಮ್ಮ ಹೆಸರು ಹೇಳ್ರಿ?
ಶಶಿಕುಮಾರ್ ನಿಲ್ಕೊಡ್ರಿ.
ಊರು?
ಊರು ಜೇವರ್ಗಿ ತಾಲೂಕು.
ಜೇವರ್ಗಿ ತಾಲೂಕು. ಹಾಂ ಹಾಂ. ಅಲ್ಲಿಂದ ಸಿದ್ಧಗಂಗೆ ಜಾತ್ರೆ ಬಂದಿದ್ದೀರಾ ನೋಡಿ.
ಹೌದು ಸರ್.
ಹಾಂ, ನಿಮ್ಮ ಕಡೆ ಎಲ್ಲ ಕಿಲಾರಲ್ಲ?
ಹಾಂ, ನಮ್ಮ ಕಡೆ ಕಿಲಾರ್ ಕಿಲಾರ್ ಕಂಬೀರ್ ದೇವಣಿ.
ಅದೇ ಅದೇ. ಹಾಂ, ಹಳ್ಳಿ ದೇವಣಿ ಕಿಲಾರ, ಕರೆಕ್ಟು.
ಹೌದು ಸರ್.
ಸ್ವಲ್ಪ ಮುಂದೆ ಹೋದರೆ ದೇವಣಿ ಬಂದಿದ್ವಿ ಮೊನ್ನೆ, ದೇವಣಿ ವಿಡಿಯೋ ಮಾಡೋಕ್ಕೆಲ್ಲ.
ಹೌದು ಹೌದು ಸರ್.
ಹಾಂ, ನೀವು ಹಳ್ಳಿಕಾರ್
ಬರ್ತಾ ಇರ್ತೀರಿ, ನೋಡ್ತಾ ಇರ್ತೀವಿ, ನಿಮ್ಮ ಸಬ್ಸ್ಕ್ರೈಬರ್ ನಾವು.
ಹೌದಾ? Indian Cow ಚಾನಲ್ ನೋಡ್ತಾ ಇರ್ತೀರಾ?
ಹಾಂ, ನೋಡ್ತಾ ಇರ್ತೀವಿ.
Okay, thank you thank you. ಇಲ್ಲಿ ಹಳ್ಳಿಕಾರ್ ಮೇ ಪ್ರೀತಿ ಮೇಲೆ ಬಂದಿದ್ದೀರಾ ನೋಡಿ, ಹಳ್ಳಿಕಾರ್ ಸಿದ್ಧಗಂಗೆ ಜಾತ್ರೆ ನೋಡೋಕ್ಕೆ.
ಹೌದು ಸರ್, ಇಲ್ಲಿವರೆಗೂ ಇಲ್ಲೇ ಮಠದಲ್ಲೇ ಸ್ಕೂಲ್ ಓದಿರೋದು ನಾವು ಮೊದಲು.
ಹೌದೇನು?
ಅದ್ರ ಸಲುವಾಗಿ ಇಲ್ಲಿಗೆ ಬಂದು ನೋಡ್ಕೊಂಡು ಹೋಗೋಣ ಅಂತ ಹಳಬ್ರು ನಾವು ಮಠಕ್ಕೆ, ಹಳೆ ವಿದ್ಯಾರ್ಥಿ.
ಹಾಂ, ಮತ್ತು ನಿಮ್ಮದು ಹಳಬ್ರು ಇಲ್ಲಿ. ಹಾಂ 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 ಹಾಂ.
ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದಿರೋದು.
ಹೌದೌದು, ಮಠ ಅಂದರೆ ಹಾಗೆ ಅದು, ಆ ಪ್ರೀತಿ ಅದು ಹಳೆ ಪ್ರೀತಿ ಹೋಗೋದಿಲ್ಲ ಅದು.
ಹ್ಞೂ, ದೊಡ್ಡ ಸ್ವಾಮೀಜಿ ಇದ್ದಾಗ ಬರ್ತಿದ್, ಇಲ್ಲೇ ಇದ್ವಲ್ಲ ಅವಾಗ.
ಹೌದೌದು. ಹೇಗಿದೆ ಜಾತ್ರೆ?
ಜಾತ್ರೆ ತುಂಬ ಚೆನ್ನಾಗಿದೆ.
ಹಾಂ,
ಭಾಳ ಒಳ್ಳೆ ಒಳ್ಳೆ ಎತ್ತುಗಳು ಬಂದಿದ್ದಾವೆ, ತುಂಬ ಚೆನ್ನಾಗಿದೆ.
ಹೌದೌದು. ಹಾಂ, ನಿಮ್ಮ ಕಡೆ ಯಾರಾದ ಬ ಅಂದರೆ ಹಳ್ಳಿಕಾರ್ ಕಟ್ಟೋದು ಕಷ್ಟ ಇಲ್ಲಿಂದ ತೊಗೊಂಡೋಗೋದು.
ತುಂಬ ಕಷ್ಟ ನಮಗೆ ಇಲ್ಲಿಂದ ಅಲ್ಲಿಗೆ ಡೆಲಿವರಿ ತೊಗೊಂಡು ಹೋಗ್ಬೇಕಾದ್ರೆ ಐವತ್ತು ಅರವತ್ತು ಸಾವಿರ ರೂಪಾಯಿ ಬಾಡಿಗೆ ಅದು ಗಾಡಿಗಳು.
ಹೌದೌದು, ಬಾಡಿಗೆದು ಒಂದು, ಮತ್ತು ಅಲ್ಲಿ ಕಿಲ್ಲಾರ್ ನಿಮಗೆ ಇದಾಗ್ಬಿಟ್ಟು ರೂಢಿ ಆಗ್ಬಿಟ್ಟಿದೆಯಲ್ಲ
ಹಾಂ, ರೂಢಿ ಜಾಸ್ತಿ ಆಗಿದೆ. ಅಲ್ಲಿ ಈ ಕಡೆ ಬರೋಕ್ಕಾಗಲ್ಲ, ಈ ಕಡೆ ಆ ಕಡೆ ಹೋಗೋಕ್ಕಾಗ್ತಾಯಿಲ್ಲ.
ಆ ವಾತಾವರಣಕ್ಕೆ, ಆ ಮಣ್ಣಿಗೆ ಅವು ಅಡ್ಜಸ್ಟ್ ಆಗ್ಬಿಟ್ಟಿದ್ದಾವೆ.
ಹಾಂ, ಸ್ವಲ್ಪ ಹಾರ್ಡಿರುತ್ತೆ ನಮ್ಮ ಕಡೆ ಮಣ್ಣು, ಸ್ವಲ್ಪ ಕೆಲಸನೂ ಗಟ್ಟಿ ಎತ್ಗಳು ಬೇಕಾಗ್ತದೆ.
ಹೌದೌದು, ಕೆಲಸನೂ ಹಾಗೆ ಮಾಡ್ತೀರಾ? ಹಾಂ, ಗಟ್ಟಿ ಎತ್ತಬೇಕು ನಿಮಗೆ. ಹಾಂ, ಆಯ್ತು, ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿದ್ದು.
ಹಾಂ, ನಮಸ್ತೆ.
ನಮಸ್ತೆ. ಬನ್ನಿ, ಇದು ಓನರ್ ಓನರ್ ಮಾತಾಡೋಣ. ಹಾಂ ಅಣ್ಣ, ತಮ್ಮ ಹೆಸರು ಹೇಳಿ?
ಗೋವಿಂದಯ್ಯ, ಸೊಂದೆನಹಳ್ಳಿ.
ಗೋವಿಂದವರೇ, ಊರು? ಸೊಂದೇನಹಳ್ಳಿಯವರಾ?
ಹಾಂ, ತುಮಕೂರು ತಾಲೂಕು.
ಯಾವ ತಾಲೂಕು ಬರುತ್ತೆ? ತುಮಕೂರು ತಾಲೂಕು. ಇದು ಯಾವ ಪರಂಪರೆ ನಿಮ್ದು, ಯಾವ ಕಾಲದಿಂದ ಇದು?
ಏ ಅಲ್ಲಿ ಅವಾಗ ಅವ್ರ ತಾತವ್ರ ಕಾಲದಿಂದ.
ತಾತರ ಕಾಲದಿಂದನೂ?
ಹಾಂ, ತಾತಾರ ಕಾಲದಿಂದಲೂ ಇದೆ ಅವರಲ್ಲಿ.
ಹೌದಾ?
ಹಾಂ,
ಹಾಂ, ಅದೇ ನಿಮ್ಮಂಥರಿಂದ
ಸಾಕೋದು ಮಾರೋದು ಅದೇ.
ಮಾರೋದು, ಸಾಕೋದು, ತರೋದು, ಮಾರೋದು.
ಸಾಕೋದು ಮಾರೋದು ಅದೇ ಮಾಡ್ತಿದ್ದೀರಾ, ನಿಮ್ಮಿಂದ ತಳಿಗಳು ಉಳ್ಕೊಂಡಿದ್ದಾವೆ ಅಲ್ವಾ?
ಹಾಂ ಹಾಂ, ಹೌದು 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 ಹೌದು.
ಅವತ್ತು ನೀವು ನಿಮ್ಮ ತಾತರ ನಿಮ್ಮ ಅಪ್ಪರ ಅಥವಾ ನೀವು ಬಿಟ್ಬಿಟ್ಟಿದ್ರೆ ಹಾಂ ಎಲ್ಲಿ ದನಗಳೆಲ್ಲಿ ಸಿಗವು?
ಹಾಂ, ಮುಗ್ದೋಗಿತ್ತು, ಎಲ್ಲಿ ಸಿಗಲ್ಲ, ಸಿಗ್ತಿರ್ಲಿಲ್ಲ.
ಹಾಂ, ಕ
ಅವತ್ತಿಂದ ಇದುವರೆಗೂ ಮಾಡ್ಕೊಂಬಂದಿರೋದಕ್ಕೆ ಇನ್ನು ಇದುವರೆಗೂ ದನ ಕಟ್ತಾ ಇದ್ದೀವಿ ದನ.
ಹೌದೌದು, ಏನು ಕಷ್ಟನೋ ಸುಖನೋ ನಿಮ್ಮ ಬಾಧೆ ನೀವು ಬಿದ್ದು ಮಾಡಿದ್ದೀರಲ್ಲ, ಅದು ಭಾಳ ಇದಾಗುತ್ತೆ.
ಹೌದು ಹೌದು ಸರ್.
ಇದೇನು ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ ಐವತ್ತೈದು ಹೇಳ್ತೀವಿ.
ಐವತ್ತೈದಾ? ಹಾಂ ಹಾಂ ಹಾಂ. ನಿಮ್ಮ ಮೊಬೈಲ್ ನಂಬರ್ ಸರಿ ಬೇಕಣ್ಣ.
ಅದೇ ನಂಬರು.
ನಿಮ್ದಲ್ವಾ ಇದು? ನಿಮ್ದಣ್ಣ? ಇಲ್ಲೇ ಇದ್ದಾರಲ್ಲ.
ಅಣ್ಣ, ವ್ಯಾಪಾರ ನಡೀತಾ ಇದೆಯಾ? ಆದ್ವಾ? ಎಷ್ಟಕ್ಕಾದವು? ಒಂದು ಹತ್ತು. ಹಾಂ, ಚೆನ್ನಾಗಿದ್ದಾವೆ. ಇದು ಓರಿ? ಓರಿ ಇನ್ನಾಗಿಲ್ಲ.
ಅವಿಲ್ಲ ಇಲ್ಲ.
ಎಷ್ಟು ಹೇಳ್ತೀರಾ ಓರಿಗೆ?
ಅವ್ರ ಎರಡು.
ಎರಡಾ? ಓನರ್ ಹೆಸರು ಹೇಳಿ?
ಲಕ್ಷ್ಮಣಯ್ಯ.
ಲಕ್ಷ್ಮಣಯ್ಯ. ಊರು?
ಅವ್ರ ದಿಪ್ಪೂರ್ ದಿಪ್ಪೂರ್ ದಿಪ್ಪೂರ್.
ಹಾಂ, ದಿಪ್ ದಿಪ್ಪೂರು ಅಂತನಾ? ಎಲ್ಲಿ ಬರುತ್ತೆ ಅದು?
ಇಲ್ಲ, ತುಮಕೂರು ಹತ್ರ.
ದಿಪ್ಪೂರು. ಅಣ್ಣ, ಹೆಂಗಿದೆ ವ್ಯಾಪಾರ?
ಸುಮಾರಾಗಿ ಬರ್ತಾರೆ, ಕೇಳ್ತಾರೆ, ಹೋಗ್ತಾರೆ.
ಕೇಳ್ತಾರೆ ಹೋಗ್ತಾರೆ.
ಹಾಂ,
ಹಾಂ, ಇನ್ನೂ ಕೂತ್ಕೊಂಡಿಲ್ಲ ವ್ಯಾಪಾರಕ್ಕೆ.
ಇನ್ನು ವ್ಯಾಪಾರ ಗೊತ್ತಿಲ್ಲ ಸರ್.
ಹಾಂ, ನಿಮ್ಮ ಹೆಸರು ಹೇಳೋಣ ಒಂದ್ಸರಿ.
ಲಕ್ಷ್ಮಣ ಅಂತ, ಹಾರನಹಳ್ಳಿ.
ಲಕ್ಷ್ಮಣ. ಊರ ಹೆಸರು? ಅರೇನಹಳ್ಳಿನ?
ಹಾರನಹಳ್ಳಿ ಇಲ್ಲಿ ತುಮಕೂರು ಹತ್ರ.
ಎಲ್ಲಿ ಬರುತ್ತೆ ಹೇಳಿ ಅರೇನಹಳ್ಳಿ? ಹಾಂ, ತುಮಕೂರು ಅರೇನಹಳ್ಳಿ.
ಹಾಂ
ಹಾಂ ಹಾಂ. ಎಷ್ಟೆಲ್ಲಾಗಿದೆ ಅಣ್ಣ ಇದು?
ಸರಿ, ನಾಲ್ಕು ನಾಲ್ಕಲ್ಲಾಗಿದ್ದಾವೆ.
ನಾಲ್ಕಲ್ಲು.
ಹ್ಞೂ ಹ್ಞೂ, ಕೆಲಸ ಮಾಡ್ತೀವಿ.
ಅಂದರೆ ಕೆಲಸನೂ ಮಾಡ್ತೀರಾ ಇದರಲ್ಲಿ? ಬಿತ್ತನೆನೂ ಮಾಡ್ತೀರಾ, ಕೆಲಸನೂ ಮಾಡ್ತೀರಾ?
ಹಾಂ
ಒಂದು ವರ್ಷಕ್ಕೆ ಏನು ಚಾರ್ಜ್ ಮಾಡ್ತೀರಾ?
ಸರ್, ಬಿತ್ತನೆ ಇಲ್ಲ ಇದು, ಬಿತ್ತನೆ ಇಲ್ಲ.
ಕೆಲಸಕ್ಕೆ ಮಾತ್ರನಾ?
ಹಾಂ, ಕೆಲಸಕ್ಕೆ ಬಿತ್ತನೆಗೆಲ್ಲ ಇಲ್ಲ ಇಲ್ಲ, ಬೀಜ ಇಲ್ಲ
ಹಾಂ ಹಾಂ ಹಾಂ. ಹಾಂ, ಅಲ್ಲ, ಇದು ಬೀಜ ಮೇಲೆ ಇದ್ದಲ್ಲ ಅನ್ಕೊಂಡು. ಹಾಂ, ಎಷ್ಟು ನೀವು ಎಷ್ಟು ಹೇಳಿದ್ರಿ?
ಸರ್. ನಾವು ಒಂದು ಎಂಬತ್ತು ಹೇಳ್ತಾ ಇದ್ದೀವಿ
ಹಾಂ ಹಾಂ ಹಾಂ. ಎಷ್ಟುವರೆಗೆ ಕೇಳ್ತಾವ್ರೆ?
ಸರ್. ಒಂದು ಮೂವತ್ತೈದು, ಒಂದು ನಲ್ವತ್ತು ಕಣ ಕೇಳ್ತಾವ್ರೆ.
ಹಾಂ ಹಾಂ ಹಾಂ.
ಹಾಂ
ಒಂದು ಮೂವತ್ತೆಲ್ಲ ನೀವು ಕೊಡೋಕ್ಕಾಗುತ್ತೆ.
ಹಾಂ
ಹಾಂ, ನಿಮ್ಮದು ಮೊಬೈಲ್ ನಂಬರು ಸರಿ ಅಣ್ಣ.
double nine four five seven double six seven five nine
ಹಾಂ, ಇನ್ನೂ ಒಂದು ನಾಲ್ಕು ದಿನ ಇರುತ್ತಾ ಜಾತ್ರೆ?
ಇರುತ್ತೆ ಸರ್, ಇನ್ನೊಂದು ನಾಲ್ಕು ಸರ್.
ನಾಲ್ಕು ದಿವಸ ಇರುತ್ತೆ. ಹೌದೇನು? ಅದಕ್ಕೆ ಎರಡಿದ್ದಲ್ಲ, ಅದಕ್ಕೆ ಕೇಳಿದೆ.
ಹ್ಞೂ, ಇಲ್ಲಿ ಇಲ್ಲಿ
ಹಾಂ, ನಿಮ್ಮ ಹೆಸರು ಹೇಳಿ?
ರಂಗಸಮಣ ಅಂತ, ಊರು ಬೊಮ್ಮಳ್ಳಿ ಸರ್, ದೊಡ್ಡಬಳ್ಳಾಪುರ ತಾಲೂಕು.
ರಂಗಶಮಣ್ಣ. ಊರ ಹೆಸರು ಹೇಳಿ? ಯಾವ ತಾಲೂಕು? ಕೊಡಗಿನ ತಾಲೂಕಾ? ದೊಡ್ಡಬಳ್ಳಾಪುರ ತಾಲೂಕು, ಬೊಮ್ಮಳ್ಳಿ ಅಂತನಾ?
ಹ್ಞೂ, ಬೊಮ್ಮಳ್ಳಿ ಅಂತ.
ಹಾಂ ಹಾಂ ಹಾಂ. ಕೆಲಸನಕ್ಕೂ ಬಿತ್ತನೆ ಎರಡಕ್ಕೂ ಮಾಡ್ಕೊಂಡಿದ್ದೀರಾ?
ಹ್ಞೂ, ಎರಡಕ್ಕೂ ಸರ್.
ಎಷ್ಟೆಲ್ಲ ಇದ್ದಾವೆ?
ಇನ್ನೂ ಅಲ್ಲಿಲ್ಲ ಸರ್.
ಹೌದಾ?
ಹಾಂ,
ಹಾಂ. ಬಿತ್ತನೆ ಯಾವ ಕಾಲದಿಂದ ಮಾಡ್ತೀರಾ ನೀವು?
ನಾವೇನು ಮಾರಿ ಇನ್ನು ಬೇರೆ ತಂತೀವಿ.
ಅಲ್ಲ, ನಿಮ್ಮ ತಾತರು ಅಪ್ಪರು ಮಾಡ್ತಿದ್ರಾ ಆ ಕಾಲದಿಂದನೂ?
ಹಾಂ ಹಾಂ, ನಮ್ಮ ತಾತರ ಕಾಲದಿಂದಲೂ. ಹ್ಞೂ, ಆ ಕಾಲದಿಂದಲೂ.
ಹಾಂ, ಅದೇ. ವ್ಯಾಪಾರ ಏನು ಹೇಳ್ತೀರಣ್ಣ?
ವ್ಯಾಪಾರ ಒಂದು ಮೂವತ್ತು ಹೇಳ್ತಿದ್ವಿ.
ಒಂದು ಮೂವತ್ತು. ಹಾಂ ಹಾಂ. ನಿಮ್ಮದು ಮೊಬೈಲ್ ನಂಬರ್ ಇದೆಯಾ?
ಇಲ್ಲ ಸರ್, ಇಲ್ಲ ಸರ್.
ಮೊಬೈಲ್ ನಂಬರ್ ಇಲ್ಲ? ಹಾಂ, ಕರೀರಿ ಯಾರು.
ಇದ್ಯಾಕೆ ಕಾಯಿಲೆ ಬಂದ್ಬಿಟ್ಟಿತ್ತು ಅದಕ್ಕೆ? ಚರ್ಮದ ಕಾಯಿಲೆ ಬಂದ್ಬಿಟ್ಟಿತ್ತು. ಯಾಕಪ್ಪ? ಓಹೋ, ಬನ್ನಿ ಸ್ವಲ್ಪ.
ಯಾವ ಚಾನಲ್ ಸರ್ ನಿಮ್ಮದು?
Indian cow, Indian cow ಅಂತ.
ಹಾಂ, Indian cow.
ಹಾಂ, ನಿಮ್ಮ ಹೆಸರು ಹೇಳ್ರಿ?
ರಘು, ಚಿಕ್ಕಬಳ್ಳಾವಿ,
ರಘು ಅವರೇ. ಊರ ಹೆಸರು? ಚಿಕ್ಕಬಳ್ಳಾವಿ ಅವರಾ? ಹಾಂ. ಎಷ್ಟಲ್ಲಾಗಿದೆ ಇದು?
ದಾಲೆ ಕಡೆ.
ಕಡೆಯಲ್ಲ. ಹಾಂ ಹಾಂ. ವ್ಯಾಪಾರ?
ಲಕ್ಷ ಹೇಳ್ತೀವಿ.
ಒಂದು ಲಕ್ಷ ಹೇಳ್ತೀವಿ. ಎಷ್ಟು ವರ್ಷದಿಂದ ಇದೆ ನಿಮ್ಮ ಮನೇಲಿ ಇದು?
ಒಂದು ವರ್ಷದಿಂದ ಐತಿ.
ಒಂದು ವರ್ಷದಿಂದ. ಹಾಂ ಹಾಂ. ನಿಮ್ಮದು ಈ ಸಂಪ್ರದಾಯ ಯಾವ ಕಾಲದಿಂದ?
ನಮ್ಮದು ಜಾಸ್ತಿ ಜಮಾನದಿಂದ ಐತಿ, ನಮ್ಮ ತಾತ ಮುತ್ತಾತದ್ರಾಗ.
ಜಮಾನದಿಂದನೂ. ಭಾಳ ಹೆಸರುವಾಸಿ ನೀವು ಚಿಕ್ಕಬಳ್ಳಾವಿ.
ಹ್ಞೂ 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 ತುಮಕೂರು ತಾಲೂಕು.
ತುಮಕೂರು ತಾಲೂಕು ಬರುತ್ತಾ? ಹಾಂ ಹಾಂ. ನಿಮ್ಮ ಅಪ್ಪರ ಹೆಸರು ಹೇಳಿ?
ಮಂಜಣ್ಣ.
ಮಂಜಣ್ಣವರು. ಅದೇ ಅವರೆಲ್ಲ ಹೆಸರುವಾಸಿಯವರು.
ಹ್ಞೂ
ಮೀಸೆ ಮಂಜಣ್ಣ.
ಹಾಂ, ಚಿಕ್ಕಬಳ್ಳಾವಿ ಮಂಜಣ್ಣವರು. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
eight one five zero nine one zero seven six seven.
ಬರ್ಲೇ ಬರ್ರ. ಅವ್ರೆ ಕಟ್ಟಾಕ್ಬಿಟ್ಟು ಎಲ್ಗೋ ಹೋಗೋರು.
ಹೌದಾ? ಯಾವ ಊರವರ
ಗೊತ್ತಿಲ್ಲ ಅಣ್ಣ.
ಇವ? ಯಾವ ಊರವರು? ನೋಡ್ತೀವ. ಹಾಂ, ಏನು ಹೇಳಿದ್ರಿ ವ್ಯಾಪಾರ?
ಇಲ್ಲ, ತಾಗೈತಣ್ಣ.
ಆಗೋಯ್ತಾ?
ಹಾಂ, ತೊಂಬತ್ತೆಂಟು.
ಎಷ್ಟಕ್ಕಾದವು? Okay okay. ಹಾಂ ಹಾಂ.
ಅಣ್ಣ ಏನು ಹೇಳ್ತಿದ್ರಿ ವ್ಯಾಪಾರ ಇವು?
ಒಂದು ಅರವತ್ತು.
ಅಬ್ಬಬ್ಬ, ವಿಡಿಯೋ ಮಾಡಾಕ್ತಾರೆ.
ಏ ಬರ್ರಿ, ನೀವೇ ಬರಬೇಕು. ಹಾಂ ಹಾಂ ಹಾಂ, ನಿಂತ್ಕೊಳ್ಳ ಅಣ್ಣ. ನಿಮ್ಮ ಹೆಸರು ಹೇಳಿ?
ಶಿವಣ್ಣ ಅಂತ, ಪಣ್ಣೇನಹಳ್ಳಿ, ಕೊರಟಗೆರೆ ತಾಲೂಕು.
ಶಿವಣ್ಣರ. ಊರ ಹೆಸರು? ಯಾವ ತಾಲೂಕು? ಪಣ್ಣೇನಹಳ್ಳಿ ಅಂತ. ಹಾಂ ಹಾಂ ಹಾಂ.
ಹಾಂ,
ಊರುಗಳು ಎಷ್ಟೆಲ್ಲ ಇದ್ದಾವೆ?
ಎರಡೆರಡಲ್ಲ.
ಇದರಲ್ಲಿ ಇದು ಕೆಸ ಕೆಲಸನೂ ಮಾಡ್ತೀರಾ ಮತ್ತು ಬಿತ್ತನೆನೂ ಮಾಡ್ತೀರಾ?
ಹಾಂ, ಎಲ್ಲ ಹೊಡಿತೀವಿ.
ಹಾಂ, ಹಸು ಮೇಲೆ ಬಿಡ್ತೀರಾ?
ಇಲ್ಲ ಇಲ್ಲ, ಹಾಂ ಹಾಂ ಹಾಂ, ವ್ಯವಸಾಯಕ್ಕೆ ಮಾತ್ರ.
ಇಲ್ಲ, ಬಿತ್ತನೆ ಇದಕ್ಕೆ ಮಾತ್ರ, ವ್ಯವಸಾಯಕ್ಕೆ ಮಾತ್ರ. ವ್ಯಾಪಾರ ಏನು ಹೇಳ್ತೀರಾ?
ಎಂಬತ್ತೈದು ಸಾವಿರ.
ಎಂಬತ್ತೈದು ಹೇಳ್ತಿದ್ದೀರಿ. ಹಾಂ ಹಾಂ. ಮೊಬೈಲ್ ನಂಬರ್ ಹೇಳಿ ತಮ್ಮದು.
ಎಂಟು ಏಳು ನಾ ಎಂಟು ಏಳು ನಾಲ್ಕು ಏಳು ಸೊನ್ನೆ ಮೂರು ಐದು ಎಂಟು ಆರು ಎರಡು.
ಹಾಂ, ಅಷ್ಟೇ ಅಷ್ಟೇ.
ಹಾಂ.
ಮುಂದೆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ. ಹಾಂ, ಓಕೆ. ನಿಮ್ಮ ಹೆಸರು ಹೇಳೋಣ?
ಗಂಗರಾಜು, ಸಂಕೇನಹಳ್ಳಿ.
ಯಾವ ಊರು? ಸಂಕೇನಹಳ್ಳಿ, ಕೊರಟಗೆರೆ ತಾಲೂಕಲ್ಲ?
ಹಾಂ
ಹಾಂ ಹಾಂ. ಈ ವರ್ಷ ವರ್ಷ ಬರ್ತೀರಾ ಸಿದ್ದಗಂಗೆ ಜಾತ್ರೆ?
ಹಾಂ, ವರ್ಷ ವರ್ಷ ಬರ್ತೀವಿ ಜಾತ್ರೆ ಮಾಡ್ಕೊಂಡು.
ಬಂದಿಲ್ಲಿ ಜಾತ್ರೆ ಮಾಡ್ಕೊಂಡು ಹೋಗ್ತೀರಾ? ಹಾಂ ಹಾಂ. ನಿಮ್ಮೂರಲ್ಲಿ ಇನ್ನೂ ದನಗಳಿದಾವ ಚೆನ್ನಾಗಿ?
ಹಾಂ, ಇದ್ದಾವೆ ಇದ್ದಾವೆ.
ಹಾಂ, ನಮ್ಮ ಹಳ್ಳಿಕಾರ ದನಗಳು.
ಹಾಂ, ಇದ್ದಾವೆ ಹಳ್ಳಿಕಾರ್.
ಹಾಂ, ಏನು ಹೇಳ್ತೀರಾ ವ್ಯಾಪಾರ?
ಇವು ಎಪ್ಪತ್ತೈದು ಹೇಳಿ.
ಎಪ್ಪತ್ತೈದು. ಕೆಲಸಕ್ಕೆಲ್ಲ ಎಲ್ಲ ಮಾಡಿ ಏನೇ ಕೆಲಸ ಮಾಡ್ತೀರಾ ನಿಮ್ಮ ಕಡೆ?
ಹಾಂ, ಕೆಲಸ ಎಲ್ಲ ಮಾಡಿವೆ. ನಮ್ಮ ಕಡೆ ಮಾಮೂಲಿ ಬೆಳೆ ಇಕ್ಕೊಳೋದು ಹೊಲ್ಗಳ್ಗಷ್ಟೇ, ಇನ್ನೇನು ಮಾಡಲ್ಲ.
ಹಾಂ
ತೋಟ ಗೀಟ ಏನು ಹೊಡಿಯಲ್ಲ.
ಹಾಂ ಹಾಂ.
ನಮ್ಮದು ಹೊಲಗಳ ಜಮೀನಿಗೆ ಮಾತ್ರ ಅಷ್ಟೇ.
ಅರ್ಗಕ್ಕೆ, ಕುಂಟೆ ಹೊಡ್ಯೋಕ್ಕೆ, ಇದಕ್ಕೆ ಅಷ್ಟಕ್ಕೆ.
ಹಾಂ,
ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರು ಸರ್?
so eight zero double eight two double one nine two eight.
ಹಾಂ, ಯಾರು ಬೇಕು ಅಂದರೆ ಕರೆ ಮಾಡ್ತಾರೆ.
ಹ್ಞೂ, ಸರಿ ಸರ್.
ಬಾಣ ನಿಂತ್ಕೋ ಬಾ.
ನಿಂತ್ಕೊಳ್ಳೋಣ.
ಅಣ್ಣ, ನಿಮ್ಮ ಹೆಸರು ಹೇಳಿ?
ಮಂಜಣ್ಣ ಸರ್.
ಮಂಜಣ್ಣದ ಊರು?
ಹಾಂ, ಶಿಂಗ್ಲಿಪುರ ಸರ್, ಮಾತೂರು ಪಕ್ಕ.
ಶಿಂಗ್ಲಿಪುರದರಾ?
ಹಾಂ.
ಹಾಂ ಹಾಂ. ನಿಮ್ಮೂರಲ್ಲಿ ಓರಿದೆಯಲ್ಲ ಒಂದು?
ಆಯ್ತು ಸರ್.
ಕೃಷ್ಣಪ್ಪರದು.
ಐತೆ.
ಹಾಂ, ಬಂದಿಲ್ಲ ಅವರು?
ಹಾಂ, ಬಂದವ್ರು ಸರ್, ಕೆಳಗಡೆ ಅವ್ರೆ.
ಕೆಳಗಡೆ ಇದ್ದಾರಾ?
ಹಾಂ.
ಹಾಂ. ಇದು ಹಸು ಎಷ್ಟನೇ ಸೂಲು?
ಇದೇ ಸ್ವಲ್ಪ ಸರ್.
ಇದೇ ಸು ಫಸ್ಟ್ನೇ ಸೂಲಾ?
ಹಾಂ ಹಾಂ ಹಾಂ.
ಹಾಂ ಹಾಂ. ಏನು ಹೇಳಿದ್ರಿ ವ್ಯಾಪಾರ?
ವ್ಯಾಪಾರ ಐವತ್ತೈದು ಸಾವಿರ ಹೇಳ್ತೀವಿ ಸರ್.
ಐವತ್ತೈದು. ನಿಮ್ಮದು ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಆರು ಒಂದು ಒಂದು ಏಳು ಆರು ಏಳು ಎರಡು ಐದು ಒಂದು.
ನಿಮ್ಮ ಮನೆಗೆ ಯಾವಾಗ ಇರುತ್ತೆ ಹಸುಗಳು?
ಹಾಂ, ಇರ್ತಾವೆ ಸರ್.
ಯಾವ ಬೇಕು ಅಂದ್ರೆ ಕರೆ ಮಾಡ್ತಾರೆ ನಿಮಗೆ.
ಹಾಂ, ಆಯ್ತು ಸರ್.
ಕೆಂಪೇಗೌಡರು, ಹೇಗೆ ನಡೀತಿದೆ ಜ ವ್ಯಾಪಾರ?
ವ್ಯಾಪಾರ ಡೌನೇ ಸರ್.
ಯಾಕೆ?
ವ್ಯಾಪಾರಗಳಿಲ್ಲ, ಬೀಜದವ್ರು ಇವು.
ಹಾಂ.
ಹಾಂ, ಈ ನಾಟಿ ಹೂವು ಅವು ಆಗ್ತಾವೆ, ಎತ್ತುಗಳು ಅವು ಆಗ್ತಾವೆ ಅವು ಆಗ್ತಾವೆ.
ಎತ್ತುಗಳು ಕರುಗಳು ಆಗ್ತಾವಾ? ಬೀಜದವ್ರಿಗೆ ವ್ಯಾಪಾರ ಇಲ್ಲ?
ವ್ಯಾಪಾರ ಇಲ್ಲ.
ಯಾಕೆ ಹಂಗಾಯ್ತು?
ಯಾಕೆಂದರೆ ಮಹಾರಾಷ್ಟ್ರದವ್ರು ಬರಲಿಲ್ವಲ್ಲ.
ಹೌದಾ?
ಹಾಂ, ವ್ಯಾಪಾರ.
ಅವ್ರು ಬಂದರೆ ವ್ಯಾಪಾರ. ಹಾಂ ಹಾಂ ಹಾಂ.
ಹಾಂ,
ಇದಾದ್ಮೇಲೆ ಯಾವ ಜಾತ್ರೆ ನಿಮ್ದೀಗ?
ಇದಾಗ್ತಲೇ ಇದು ಮಧುಗಿರಿ.
ಮಧುಗಿರಿಗಾ?
ಹ್ಞೂ ಹ್ಞೂ
ಅಲ್ಲಿ ಬರ್ತೀರಾ? ಹಾಂ ಹಾಂ. ನಿಮ್ಮದು ಮೊಬೈಲ್ ನಂಬರ್ ಇನ್ನೊಂದು ಸರಿ ಹೇಳಿ, ಜೋರಾಗಿ ಹೇಳಿ.
Eight one seven eight one seven one ಹಾಂ, ಅಲ್ಲ, ತಪ್ಪಾಯಿತು ಸರ್ ಅದು.
ಹಾಂ
Eight one seven one double four nine two seven eight.
Okay. ಇರಿ ಇರಿ. ಹೇಳಿ.
Eight nine seven one double four nine two seven eight.
ಮಧುಗಿರಿಗೆ ನೋಡ್ತೀನಿ, ನಾವು ಫ್ರೀ ಇದ್ದರೆ ಬರ್ತೀನಿ.